My dear friends, my dear gods, my dear masters, ಗುರುಗಳಾದ Brahmarshi Pitamaha Patriji, P S S M Pyramid World Foundation, P M C ಎಲ್ಲ ಪಿರಮಿಡ್ ಮಾಸ್ಟರ್ ನಿಮ್ಮೆಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ನಾವು ಭೂಮಿಗೆ ಬರ್ತೀವಂದರೆ ಎರಡು ಕಾರಣ ಇರುತ್ತೆ. ಒಂದು, ನಾವು ಇನ್ನೂ ಚಿಕ್ಕ ಆತ್ಮ ಅಂದರೆ ನಮ್ಮ ಬದಲಾವಣೆಗೋಸ್ಕರ ಬರ್ತೀವಿ. ನಾವು ಪರಮಾತ್ಮ ಅಂದರೆ ಬೇರೆಯವ್ರ ಬದಲಾವಣೆಗೋಸ್ಕರ ಬರ್ತೀವಿ. ನಾವು ಯಾರು ಅಂತ ನಾವು ತಿಳಿಸ್ಕೋಬೇಕು, ಯಾಕೆ ಹುಟ್ಟಿದ್ದೀನಿ ಅಂತ ನಾವು ತಿಳಿಸ್ಕೋಬೇಕು. ಸುಮ್ಮನೆ ಇಮ್ಯಾಜಿನ್ ಮಾಡಿಕೊಂಡು ಮಾಡೋದು ಧ್ಯಾನ ಅಲ್ಲ. ಪ್ರತಿ ಒಂದು ವಿಷಯದಲ್ಲಿನೂ ಕ್ಲಾರಿಟಿ ಇರಬೇಕು, ಹುಡುಕಬೇಕು. ಎಷ್ಟು ಹುಡುಕಾಟ ಒಳಗೆ ಇರಬೇಕು ಅಂದರೆ ನಾನು ಯಾರು, ನಾನು ಯಾಕೆ ಹುಟ್ಟಿದ್ದೀನಿ ಅಂತ ಗೊತ್ತಾಗಬೇಕು. ಇಲ್ಲ ಅಂದರೆ ಮತ್ತೆ ಬರ್ತೀವಿ ನಾವು. ಅವಕಾಶ ಇದೆ, ಸಾಧನ ಮಾಡಬೇಕು. ಧ್ಯಾನದಲ್ಲಿಯೋ ಬೇರೆ ಮಾಸ್ಟರ್ ಹತ್ರನೋ ಕನಸಲ್ಲೋ ಎಲ್ಲೋ ಯಾವುದೋ ಒಂದು ರೀತಿ ಸತ್ಯ ನಮಗೆ ಗೊತ್ತೇ ಆಗುತ್ತೆ. ಅದು ಯಾವಾಗ ಬರಲ್ವೋ ಅವಾಗ ತನಕ ನೀವು ಪ್ರಯತ್ನ ಪಡಬೇಕು. ಯಾವಾಗ್ಲೂ ಹಣ, ಆರೋಗ್ಯ, ಕುಟುಂಬ ಇದರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ ನಾವು. ಆತ್ಮದ ಬಗ್ಗೆ ಯೋಚನೆ ಮಾಡಲ್ಲ. ಈ ಜನ್ಮದಲ್ಲಿ ನೀವು ಆತ್ಮದ ಬಗ್ಗೆ ಯೋಚನೆ ಮಾಡಿಲ್ಲ ಅಂದರೆ ಮತ್ತೆ ಜನ್ಮ ತಗೊಂಡು ಮತ್ತೆ ಇದೇ ಪರಿಸ್ಥಿತಿ ಬಂದ್ರೆ, ಈ ಪರಿಸ್ಥಿತಿಯಿಂದ ಫಸ್ಟು ಹೊರಗೆ ಹೋಗ್ಬೇಕು. How to get out of this karmic life cycle. ನಾವು ಆತ್ಮನ, ಪರಮಾತ್ಮನ, ಪೂರ್ಣಾತ್ಮನ ಯಾರು ಅಂತ ತಿಳಿಸ್ಕೋಬೇಕು. ಎಷ್ಟೋ ಜನ ಇಲ್ಲಿ ಬರ್ತಾ ಇರ್ತಾರೆ ಆಫೀಸ್ಗೆ, ಒಬ್ಬೊಬ್ಬರನ್ನು ನೋಡ್ತಾ ಇರ್ತೀನಿ. ಒಂದೊಂದು ಸತಿ ಅವ್ರು ಏನು ಅಂತ ನನಗೆ ಗೊತ್ತಾಗುತ್ತೆ, ಒಂದೊಂದು ಸತಿ ಕುತ್ಕೊಂಡಿದ್ರೂ ಬರಲ್ಲ. When you are ready, answers will come. ನಿನ್ನೆ ಒಬ್ಬರು ಪರಿಪೂರ್ಣವಾಗಿ ಆ ಆತ್ಮ ಪೂರ್ಣಾತ್ಮ ಆಗಿದೆ ಅಂತ ಒಬ್ಬರನ್ನು ನಾನು ಮೀಟ್ ಮಾಡಿದ್ನಿ. ಯಾವ ಕ್ಷಣ, ಒಂದು ಕ್ಷಣದಲ್ಲಿ ಪ್ರತಿಯೊಂದನ್ನು ಚೇಂಜ್ ಆಗಿಬಿಡುತ್ತೆ ಜೀವನದಲ್ಲಿ. ಆ ಒಂದು ಮಧುರ ಕ್ಷಣಕ್ಕೋಸ್ಕರ ನಾವು ಕಾಯಬೇಕು. ಅದರ ತನಕ ನಾವು ಸಾಧನೆ ಮಾಡಬೇಕು, ಹುಡುಕ್ತಾ ಇರಬೇಕು. ಪ್ರತಿ ದಿವಸ ಒಂದು ಗಂಟೆ ಧ್ಯಾನ, ಒಂದು ಗಂಟೆ ಪುಸ್ತಕ, ಒಂದು ಗಂಟೆ ಸಜ್ಜನ ಸಾಂಗತ್ಯ, ಮಿಕ್ಕಿದ ಇಪ್ಪತ್ತಾರು ಗಂಟೆ ಏನೇ ಮಾಡ್ಕೊಳ್ಳಿ, ಒಂದು ಮಾಂಸಾಹಾರ ಮುಟ್ಟಬೇಡಿ ಅಷ್ಟೇ. ಇಪ್ಪತ್ನಾಲ್ಕು ಗಂಟೆ ಧ್ಯಾನ ಮಾಡೋಕ್ಕೆ ನಾವು ಬಂದಿಲ್ಲ. ಶರೀರ ಯಾಕೆ ಇದೆ? ಅನುಭವಕ್ಕೋಸ್ಕರ ಇದೆ. ಶರೀರಕ್ಕೆ ಅನುಭವ ಕೊಡಬೇಕು. ಯಾವುದೇ ಒಂದು ಅವಕಾಶ ಸಿಕ್ಕಿದ್ರೂ ಅವಕಾಶನ ನಾವು ಪಡಿಬೇಕು. ಒಂದು ಅವಕಾಶ ನಾವು ಬಂದಿದ್ರೆ ಮಾತ್ರನೇ ಅದು ನಾವು ತಗೊಂಡು ಅವಾಗ ನಾವುಗೆ ಅನುಭವಗಳು ಬರುತ್ತೆ. ಆತ್ಮಕ್ಕೆ ಅನುಭವ ಬೇಕು. ಈ ವಿಷಯಗಳು ನಮಗೆ ಗೊತ್ತು. ಆದ್ರೂ ಪ್ರತಿ ದಿವಸ ನಾನು ಶರೀರ ಅಲ್ಲ ಆತ್ಮ ಅನ್ನೋದು ನೆನಪಿಗೆ ಬರ್ತಾನೆ ಇರಬೇಕು. ಪ್ರತಿ ದಿವಸ ನಾನು ಯಾಕೆ ಹುಟ್ಟಿದ್ದೀನೋ ನನಗೆ ಗೊತ್ತಾಗಬೇಕು ಅನ್ನೋದು ನೆನಪಿಗೆ ಬರ್ತಾನೆ ಇರಬೇಕು. ಒಂದು ಸತಿ ನಾನು ಗುರುಗಳ ಪತ್ರೀಜಿ ಅವ್ರ ಹತ್ರ ಕೇಳ್ತಾ ಇದ್ದೆ, ಸರ್ ಸಂಗೀತ ತುಂಬ ಡೀಪಾಗಿ ನಾನು ಕಲಿಬೇಕಂತ ಅನಿಸ್ತಾ ಇದೆ ಸರ್, ತುಂಬ ಡೀಪಾಗಿ ಅದರಲ್ಲಿ ಹೋಗೋಣ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನೀನು ಧ್ಯಾನಕ್ಕೋಸ್ಕರ ಬಂದಿದ್ದೀಯಾ, ಸಂಗೀತಕ್ಕೋಸ್ಕರ ಅಲ್ಲ ಅಂತ. ನೋಡಿ, ಇನ್ನೊಂದು ಸತಿ ಕೇಳಿದ್ದೀನಿ, ಎಷ್ಟೊಂದು ಪ್ರಾಜೆಕ್ಟ್ಸ್ ಇದೆ ಸರ್ ಅಂದರೆ ಎಲ್ಲ ಪ್ರಾಜೆಕ್ಟ್ಸು ನಿಂದೆ, ಆದರೆ ಇವತ್ತು ಈಗ ಈ ಒಂದು ಪ್ರಾಜೆಕ್ಟ್ ನೀವು ಫೋಕಸ್ ಮಾಡಿ ಅಂದರು. ಅವಾಗ ನನಗೆ ಸಮಾಧಾನ ಆಯಿತು, ನಾನು ಬೇರೆಯವ್ರ ಪ್ರಾಜೆಕ್ಟ್ಸ್ನ ಬೇರೆ ಥರ ನೋಡಲ್ಲ, ಎಲ್ಲ ನಂದು ಅಂತ ಒಳಗೆ ಇದೆ. ಗುರುಗಳಿಂದ ಒಂದು ಕನ್ಫರ್ಮೇಷನ್ ಬಂದಿದೆ. ಪ್ರತಿ ಸತಿ ನಮಗೆ ಆನ್ಸರ್ಸೇ ಬೇಡ, ಕನ್ಫರ್ಮೇಷನ್ಸು ಬೇಕು. ನಮಗೆ ಕನ್ಫರ್ಮೇಷನ್ಸ್ ಬೇಕು ಅಂದರೆ ಬೇರೆ ಮಾಸ್ಟರ್ ಬಂದು ಅದು ಕೊಟ್ಟು ಹೋಗ್ತಾರೆ. ನನಗೆ ಒಂದು ಅನುಭವ ಬರುತ್ತೆ, ಬೇರೆ ಒಬ್ಬರು ಬಂದು ಅದೇ ಅನುಭವನ ಹೇಳಿ ಹೋಗ್ತಾರೆ. ಅವಾಗ ಕನ್ಫರ್ಮೇಷನ್ ಬರುತ್ತೆ, ಎಸ್ ಕರೆಕ್ಟ್ ಅಂತ. ಅವಾಗ ಏನಾಗುತ್ತದೆ, ಈ ಮನಸ್ಸು ನಿಮ್ಮ ಅಧೀನಕ್ಕೆ ಬರುತ್ತದೆ. ಇಲ್ಲಾಂದರೆ ಈ ಮನಸ್ಸು ಯಾವಾಗಲೂ ಚಂಚಲನೆ ಆಗುತ್ತಾ ಇಲ್ವಾ, ಇದು ಕರೆಕ್ಟಾ ರಾಂಗ, ಈ ಅಯ್ಯಪ್ಪ ಕರೆಕ್ಟಾ ರಾಂಗ, ಈ ಧ್ಯಾನ ಕರೆಕ್ಟಾ ರಾಂಗ. ಎಷ್ಟೋ ಜನ ಏನೇನೋ ಮಾತಾಡ್ತಾರೆ, ಏನೇನೋ ಪುಕಾರ್ಗಳು, ಆದ್ರೂ ನನ್ನೊಳಗೆ ಏನೂ ಹೋಗಲ್ಲ. ಯಾಕೆಂದರೆ ನಾನೇನು ನನಗೆ ಗೊತ್ತು, ನೀವು ಏನೋ ನಿಮಗೆ ಗೊತ್ತಾಗಬೇಕು, ಯಾಕೆ ಹುಟ್ಟಿದೆ ಅಂತ ಗೊತ್ತಾಗಬೇಕು. ಇವಾಗ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಜನ್ಮ ತಗೊಳ್ತಿ. ಏನೇ ಕೆಲಸ ಆಗಲಿ, ಏನೇ ಒಂದು ಉದ್ಯೋಗ ಆಗಲಿ, ಏನೇ ಒಂದು ಪರಿಸ್ಥಿತಿಗಳಾಗಲಿ ನಿಮ್ಮ ಜೀವನದಲ್ಲಿ ಆತ್ಮದ ಬಗ್ಗೆ ನೀವು ಯೋಚನೆ ಮಾಡ್ತಾನೇ ಇರಬೇಕು. ಆತ್ಮದೊಂದು ಬುದ್ಧಿಯಿಂದ ಜೀವನದನ್ನು ನೋಡಬೇಕು. ಇದು ಒಂದು ನೀವು ಮಾಡಿದರೆ ಈ ಜನ್ಮ ಅಂತ ಕೊನೆ ಜನ್ಮ ಆಗುತ್ತೆ. Thank you very much my dear masters.